ಸೂತ್ರನೇತಿ ಮಾಡ್ಕೋಬೇಕು. ಸೂತ್ರನೇತಿ ಅಂದರೆ ದಾರನ ತಗೊಂಡು ಹಿಮ್ಮೂಗಲ್ಲಿ ತಳ್ಳಬೇಕಿಗೆ, ತಿರುಗಿಸಿ ತಿರುಗಿಸಿ ತಳ್ಳಬೇಕು. ಬಾಯಿಂದ ಬರ್ತದೆ, ಬಾಯಿಂದ ತೆಗೆದು ಹೀಗೆ ಹಾಡಿಸೋದು, ಹೀಗೆ ಹೀಗೆ ಹಾಡಿಸೋದು. ಮತ್ತೆ ತಿರ್ಗಾ ವಾಪಸ್ ತೆಗೆದು ಬಿಡೋದು ಬಾಯಿಂದ. ಮತ್ತೆ ತಿರ್ಗಾ ಕ್ಲೀನಾಗಿ ನೀರಲ್ಲಿ, ಉಪ್ಪು ನೀರಲ್ಲಿ ಶುದ್ಧಿ ಮಾಡ್ಕೋಬೇಕು. ತಿರ್ಗಾ ಮತ್ತೊಂದು ನಾಸ್ಟ್ರಲ್, ಮತ್ತೊಂದು ಮೂಗಿಗೆ ಹಾಕಿ ಬಾಯಿಂದ ತೆಗಿಬೇಕು. ಹೀಗೆ ಹೀಗೆ ಹಾಡಿಸ್ಬೇಕು. ಹೀಗೆ ಆಡಿಸಿ ಮತ್ತೆ ಬಾಯಿಂದನೇ ವಾಪಸ್ ತೆಗೆದು ಬಿಡೋದು. ಇದಕ್ಕೆ ಸೂತ್ರನೇತಿ ಅಂತ ಹೇಳ್ಬೇಕು. ಫೈವ್ ನಂಬರ್ ಅನಿಸುತ್ತೆ. ಇದನ್ನು ಹೀಗೆ ಮೂಗೊಳಗಡೆ ಹಾಕಿ ಹೀಗೆ ನಿಧಾನವಾಗಿ ತಳ್ಳಬೇಕು. ಉಪ್ಪು ನೀರಲ್ಲಿ ತೊಳ್ಕೊಬೇಕು. ಮೂಗೊಳಗಡೆ ಹಾಕಿ ನಿಧಾನವಾಗಿ ಹೀಗೆ ತಳ್ಳಬೇಕು. ಹೀಗೆ ತಳ್ತಾ ಹೋದ್ರೆ ಹೊರಗಡೆ ಹೋಗುತ್ತೆ. ಇದು ಬಾಯಲ್ಲಿ ಬರುತ್ತೆ. ಬಾಯಿನ ತೆಗಿ ಬಾಯಿಂದ ಎಳ್ಕೋಬೇಕು. ಎಳ್ಕೊಂಡು ಹೀಗೆ ಆಡಿಸ್ಬೇಕು. ಆಡಿಸಿ ಬಾಯಿಂದ ವಾಪಸ್ ತೆಗೆದು ಬಿಡೋದು. ತಿರ್ಗಾ ಸೇಮ್ ತಿರ್ಗಾ ಉಪ್ಪು ನೀರಲ್ಲಿ ತೊಳ್ಕೊಳ್ಳೋದು, ಮತ್ತೊಂದು ಮಾಡೋದು. ಇದನ್ನು ನಿಮಗೆ ಪ್ರಾಕ್ಟಿಕಲಾಗಿ ಈಗ ಮಾಡಿ ತೋರಿಸ್ತೀನಿ. ಇದನ್ನು ಮಾಡೋದ್ರಿಂದ ಸೇಮ್ ಜಲನೇತಿಯಿಂದ ಏನು ಉಪಯೋಗ ಆಗುತ್ತೆ ಅಂದರೆ ಅದೇ ಸೇಮ್ ಇದರಿಂದನೂ ಉಪಯೋಗ ಆಗುತ್ತೆ. ಕಣ್ಣು ಮಂಜಾಗೋದು, ಸ್ಯಾನೆ ಸ್ಯಾನೆಟಿಕ್ ಅಂತಾರಲ್ಲ, ಗಂಟಲು ಸಂಬಂಧಿ ಸಮಸ್ಯೆ, ಮೂಗು ಸಮಸ್ಯೆ, ಮೂಗಲ್ಲಿ ಬೇರೆ ಬೇರೆ ಥರ ಸಮಸ್ಯೆ, ಧೂಳಿಗೆ ಹೋದ್ರಾಗಲ್ಲ, ಒಗ್ಗರಣೆ ಹಾಕಿದ್ರಾಗಲ್ಲ, ಬರೀ ಇನ್ಫೆಕ್ಷನ್ನು, ಪದೇ ಪದೇ ಸೀನ್ ಬರ್ತಾ ಇರುತ್ತೆ, ಕೆಮ್ಮಲಾಗ್ತಾ ಇರುತ್ತೆ, ಶೀತ, ನೆಗಡಿ ಈ ಥರ ಎಲ್ಲ ಬರ್ತಾ ಇರುತ್ತಲ್ಲ, ಅಂಥ ಸಮಸ್ಯೆಗಳು ಯಾವುದು ನಮ್ಮ ಹತ್ರ ಬರೋದಿಲ್ಲ. ಶಿರಭಾಗಕ್ಕೆ, ಗಂಟಲು ಕತ್ತಿನ ಭಾಗದಿಂದ ಮೇಲ್ಭಾಗದ ಏನೇ ಸಮಸ್ಯೆಗಳಿದ್ರು, ಸಣ್ಣ ವಯಸ್ಸಿಗೆ ತಲೆ ಕೂದಲೆಲ್ಲ ಬೆಳ್ಳಗಾಗೋದು, ಹೀಗೆ ನಾನಾ ತರಹ ಸಮಸ್ಯೆಗಳನ್ನು ಗುಣ ಮಾಡ್ತಾ ಹೋಗುತ್ತೆ. ಎಲ್ಲರೂ ಮಾಡಿ, ಈಸಿ ಇದು, ಎಲ್ಲರೂ ಮಾಡ್ಬೋದು, ಏನೂ ಆಗೋದಿಲ್ಲ. ಅದಾಗ್ಬಿಡುತ್ತೆ ಇದಾಗ್ಬಿಡುತ್ತೆ, ಏನು ತಲೆ ಕೆಡಿಸ್ಕೊಬೇಡಿ, ಏನೂ ಆಗೋದಿಲ್ಲ. ಇದನ್ನು ತಳ್ಳಿದ್ರೆ, ಮೂಗಿಂದ ತಳ್ಳಿದ್ರೆ ಬಾಯಲ್ಲೇ ಬರೋದು, ನತ್ತಿಗೆ ಹೋಗೋದಿಲ್ಲ, ಕಣ್ಣಿಗೆ ಬರೋದಿಲ್ಲ. ಇಲ್ಲಿ ತಳ್ಳಿಬಿಟ್ರೆ ಕಣ್ಣಿಂದ ಬಂದ್ಬಿಡುತ್ತೆ, ಏನೂ ಬರೋದಿಲ್ಲ, ಏನೂ ತಲೆ ಕೆಡಿಸ್ಕೊಬೇಡಿ. ನಾನು ಮಾಡ್ತಾ ಇದ್ದೀನಲ್ಲ, ಪ್ರಾಕ್ಟಿಕಲಾಗಿ ಮಾಡಿ ತೋರಿಸಿನಲ್ಲ, ಮಾಡಿ ತುಂಬ ತುಂಬ ಒಳ್ಳೆಯದು.
ಅನಿಸುತ್ತೆ. ಸಿಕ್ಸ್ ನಂಬರ್ ಇದು. ಈ ನಾಸ್ಟ್ರಲಿಂದ ಹಾಕಿ ಬಾಯಿಯಿಂದ ತೆಗೆದು ಹೀಗೆ ಹಾಡಿಸ್ಬೇಕು. ನಂತರ ತಿರ್ಗಾ ಈ ಹೊಳೆಯಿಂದ ಹಾಕಿ ಹಾಡಿಸ್ಬೇಕು. ಇದನ್ನು ಮಾ ಬಿಸಿನೀರಲ್ಲಿ ಇದನ್ನು ಅಜ್ಜಿ ಇಟ್ಕೊಂಡಿರಬೇಕು. ಮತ್ತು ಈಗ ಹೀಗೆ ಹಾಕಿ ನಿಧಾನವಾಗಿ ಮತ್ತೆ ಬಿಸಿನೀರಲ್ಲಿ ಒಂದ್ಸರಿ ತೊಳ್ಕೊಂಡು ಮತ್ತೊಂದು ಮುಖ್ಯ ಸೇಮ್, ನೀವು ಬಚ್ಚಲ ಮನೇಲಿ ಮಾಡ್ಕೋಬೇಕು. ಬಚ್ಚಲ ಮನೇಲಿ ಮಾಡಿಕೊಂಡ್ರೆ ಏನೂ ಆಗೋದಿಲ್ಲ. ಕೆಲವು ಟೈಮಲ್ಲಿ ಕಫ ಎಲ್ಲ ಆಚೆ ಬಂದುಬಿಡುತ್ತೆ, ವಾಮಿಟ್ ಆಗುತ್ತೆ. ಊಟ ಮಾಡಿ ಮಾಡೋದಲ್ಲ, ಖಾಲಿ ಹೊಟ್ಟೆಲಿ ಮಾಡಬೇಕು. ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಮಾಡಬೇಕು. ಸ್ವಚ್ಛತೆಗಳಿಂದ ನಿವೃತ್ತರಾಗಿ ಮಾಡ್ಕೋಬೇಕು. ಬ ಮತ್ತೊಂದು ಸೈಡ್ ಮಾಡ್ತೀನಿ ನೋಡ್ಕೊಳ್ಳಿ, ನಿಧಾನವಾಗಿ ಹೀಗೆ ತಳ್ಳಬೇಕು.
ಬಂಧುಗಳೇ, ಈ ಸೂತ್ರನೇತಿ ಮಾಡಿದ ಮೇಲೆ ಮೂಗು ಹಾಗೂ ಬಾಯಿಗಳಲ್ಲಿ ಒಂದು ರೀತಿಯ ನೋವು ಅನುಭವಕ್ಕೆ ಬರುತ್ತದೆ. ಆ ರೀತಿ ನೋವು ಕಾಣಿಸಿಕೊಂಡ್ರೆ ಒಂದು ಸ್ಪೂನು ಹಸುವಿನ ತುಪ್ಪನ ಬಿಸಿ ಮಾಡ್ಕೋಬೇಕು, ಅಂದರೆ ಬೆಚ್ಚಗಿರಬೇಕು. ಮಂಚದ ಮೇಲೆ ಮಲಗಿ ಎರಡು ಮೂಗಿನ ಹೊಳ್ಳೆಗಳಿಗೂ ಒಂದು ನಾಲ್ಕು ನಾಲ್ಕು ಡ್ರಾಪು ಬಿಡಬೇಕು. ಏನ ಆ ತುಪ್ಪನ ಬಿಸಿ ಮಾಡ್ಕೋತಿರಲ್ಲ, ಆ ತುಪ್ಪನ ಒಂದು ನಾಲ್ಕು ನಾಲ್ಕು ಹನಿ ಅಂದರೆ ಡ್ರಾಪು ಬಿಡಬೇಕು. ಹಾಗೆ ಬಿಡೋದ್ರಿಂದ ಈ ಥರ ನೋವು ಬಂದರೆ, ಅಂದರೆ ಗಂಟ್ಲಲ್ಲಿ ನೋವು ಬರೋದು, ಮೂಗಲ್ಲಿ ನೋವು ಬರೋದು ಕಾಣಿಸ್ಕೊಂಡ್ರೆ ನೋವು ನಿವಾರಣೆ ಆಗುತ್ತೆ. ತುಂಬ ತುಂಬ ಒಳ್ಳೆಯದು. ಏನು ಹೆದರ್ಕೋಬೇಡಿ, ಮಾಡಿ. ಧನ್ಯವಾದಗಳು.